ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಕಣಜ ಮಾಲಿಕೆಯಲ್ಲಿ ಆಯ್ದ ಕೆಲ ಕಾದಂಬರಿಗಳು, ಕಥೆಗಳು ನಿಮಗಾಗಿ ಪ್ರಸಾರವಾಗುತ್ತಿವೆ. ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಚಾಚೂ ತಪ್ಪದೆ ವೀಕ್ಷಿಸಿ.
ಆಕಸ್ಮಿಕ ಅಷ್ಟು ಹೇಳಿ ಮೂರ್ತಿಯ ಪಕ್ಕದಲ್ಲಿ ಕುಳಿತಿದ್ದ ವ್ಯಾಸರಾಯ ಮೇಲಕ್ಕೆ ಎದ್ದು ಇಂದಿರಾ ಕುಳಿತ ಸೀಟಿಗೆ ಹೋಗಿ ಕುಳಿತು, 66 ನಾನಿದ್ದೀನಿ, ರಾಯರಿದ್ದಾರೆ, ಏನೂ ಹೆದರಿಕೋಬೇಡ ಆ ಎಂದು ಅವಳ ಕೆನ್ನೆಯನ್ನು ಮೃದುವಾಗಿ ತಟ್ಟಿ, ಹಾಗಾದ್ರೆ ನೀನು ಹೋಗಿ ಅವರ ಪಕ್ಕದಲ್ಲೇ ಕೂತುಕೋ. 1201 ಅವನು ಹೇಳಿದುದನ್ನು ಕೇಳಿ ಮೂರ್ತಿ ಇಂದಿರಾ ಇಬ್ಬರೂ ಬೆಚ್ಚಿದರು. ಇಂದಿರೆಯಂತೂ ವ್ಯಾಸರಾಯನ ಮಾತು ಕೇಳಿ ನಕ್ಷಿಕಾಂತವಾಗಿ ಕೆಂಪೇರಿಯ ಜಿ 3 ಎಂದು ಕಂಪಿಸುವ ಧ್ವನಿಯಲ್ಲಿ ಕೇಳಿದಳು. ಚ, ಮತ್ತಿನ್ಯಾವಾಗ ಅಂದುಕೊಂಡೆ? ಆ ಬಾಡಕು ಬಂದ ಮೇಲೆ ಹೋಗಿ ಕೂತಿಯೇನು ನನ್ನ ತಿಥಿ ಮಾಡೋಕೆ? ತಟಕ್ಕನೆ ಬಹು ಕರ್ಕಶವಾಗಿ ಕೇಳಿದ ವ್ಯಾಸರಾಯ. ಹ್ಯಾಗೂ ಇಲ್ಲ, ಹೋಗಿ ಕೂತುಕೋ. ಈಗ್ಲಿಂದ ಅವರ ಪಕ್ಕದಲ್ಲಿ ಕೂತುಕೊಳ್ಳೋದು ಅಭ್ಯಾಸ ಆಗಬೇಕು ಬ್ಯಾಡೋ? ತಟಕ್ಕಂತ ಹೋಗಿ ಕೂತುಕೊಳ್ಳಲಿಕ್ಕಾಗುತ್ತೆ? ನಾಕೋ ಬೇಡ. ಇದಕ್ಕಿಷ್ಟು ನಾಚಿಕೊಂಡ್ರೆ ನಾಳೆ ಹತ್ತಾರು ಜನ ಗಂಡಸರ ಜೊತೆಲಿ ಪಾಟು ಮಾಡಬೇಕಲ್ಲ, ಹೇಗೆ ಮಾಡ್ತಿ? ಹೋಗು, ನಾನು ಹೇಳಿದ ಹಾಗೆ ಕೇಳು ಇಂದಿರಾ ಎಂದ ವ್ಯಾಸರಾಯ. ಆದರೂ ಇಂದಿರಾ ಅವನ ಪಕ್ಕದಿಂದ ಎದ್ದು ಮೂರ್ತಿಯ ಬಳಿಗೆ ಬರಲಿಲ್ಲ. ಉಳಿದೆಲ್ಲ ಯೋಚನೆಗಳನ್ನು ಗೆದ್ದ ಸ್ತ್ರೀ ಸಹಜ ಲಜ್ಜೆ ಅವಳ ಮೈಗೆ ಮೇಲೇಳದಂತೆ ಬೇಡಿ ಬಿಗಿದಿತ್ತು. ಒಮ್ಮೆ ಮೂರ್ತಿಯತ್ತ ಮತ್ತೊಮ್ಮೆ ವ್ಯಾಸರಾಯನತ್ತ ನೋಡಿ ಹಾಗೆ ತಲೆ ತಗ್ಗಿಸಿ ಕುಳಿತಳು. ಈ ಹಾಳು ಹೆಂಗಸರ ಸಮಾಚಾರನೇ ಇಷ್ಟು. ಏನು ಆಕಸ್ಮಿಕ ಹೇಳಿನ್ನು ತರಲೇನೆ? ಆ ನಾಚಿಕೆ ಗೀಚಿಕೆಗೆಲ್ಲ ಇವತ್ತು ಹೊತ್ತಿಲ್ಲ ಅಂತ ಹೇಳಲಿಲ್ವೇ? ಹೋಗು ಇಂದಿರಾ ಎಂದು ತಾನೇ ಬಲವಂತವಾಗಿ ಇಂದಿರೆಯ ರೆಟ್ಟೆಯನ್ನು ಹಿಡಿದು ಮೇಲೆಬ್ಬಿಸಿ ಮೂರ್ತಿಯ ಪಕ್ಕಕ್ಕೆ ತಳ್ಳಿದ. ಆಕೆ ತನ್ನ ಸೀಟಿನ ಮೇಲೆ ಕುಳಿತಾಗ ಮೂರ್ತಿಯು ಏಕೋ ಯಾಂತ್ರಿಕವಾಗಿ ತಟಕ್ಕನೆ ದೂರ ಸರಿದು ತಮ್ಮಿರುವರ ನಡುವೆ ಅಷ್ಟು ಸ್ಥಳ ಬಿಟ್ಟು ಕುಳಿತ.
ಅವನ ಮುಖವೂ ಕೆಂಪೇರಿ ಅಂಗೈ ಬೆವರಿಟ್ಟಿತು. ಇಂದಿರೆಯಂತೂ ತೋಳಲ್ಲಿ ಮುಖ ಮುಚ್ಚಿಕೊಂಡು ಮುದುರಿ ಕುಳಿತಿದ್ದಳು. ಅವರಿಬ್ಬರನ್ನೂ ಕಂಡು ವ್ಯಾಸರಾಯ ಒಂದು ಗಳಿಗೆ ನಕ್ಕು, ಚೆನ್ನಾಯ್ತು ಸಾರ್, ಅವಳಂತೂ ಹೇಳಿ ಕೇಳಿ ಹುಡುಗಿ ಗಂಡಸು, ನಿಮಗೂ ನಾಚಿಕೆನೇ? ಸರೀರಿ ಸಾರ್, ಸರಿಯಾಗಿ ಗಂಡ ಹೆಂಡತಿ ಕೂತ್ಕೊಳ್ಳು ಹಾಗೆ ಕೂತ್ಕೊಳ್ಳಿ, ಎದ್ದೇಳಿ ಸಾರ್, ಹಾಗಲ್ಲ ಕೂತ್ಕೊಳ್ಳೋದು, ಕಿಟಕಿ ಪಕ್ಕದ ಮೂಲೆಗೆ ಅವಳನ್ನು ಕೂಡಿಸಿ ಪಕ್ಕದಲ್ಲಿ ನೀವು ಒತ್ತಿಕೊಂಡು ಕೂಡ್ಕೊಳ್ಳಿ. ಗೊತ್ತಾಯ್ಕೆ ಸಾರ್, ಅಥವಾ ನಾನೇ ಇಬ್ಬರನ್ನೂ ಕೂಡಿಸಿ ತೋರಿಸಬೇಕೋ ಎಂದು ಹೇಳಿ ವ್ಯಾಸರಾಯ ಎದ್ದು ನಿಂತ. ಅವನು ಎದ್ದು ನಿಂತುದನ್ನು ಕಂಡು ಇಂದಿರಾ ಆ ಲಜ್ಜೆಯಲ್ಲಿ ಬೀತಳಾಗಿ ತಟಕ್ಕನೆ ತಲೆ ಎತ್ತಿ ನೋಡಿದಳು. ತಾನು ಸುಮ್ಮನಿದ್ದರೆ ವ್ಯಾಸರಾಯ ಆಡಿದಂತೆ ಮಾಡಬಹುದೆಂದು ಹೆದರಿದ ಮೂರ್ತಿಯು ತಾನು ಕುಳಿತಿದ್ದ ಸ್ಥಳದಿಂದ ಎದ್ದು ಇಂದಿರೆಗೆ, ಬನ್ನಿ ಇಲ್ಲಿ ಕೂತುಕೊಳ್ಳಿ ಎಂದ. ಮೂರ್ತಿ ಇಂದಿರೆಯನ್ನು ಬಹುವಚನದಲ್ಲಿ ಕರೆದುದನ್ನು ಕಂಡು ವ್ಯಾಸರಾಯ, ಲಕ್ಷಣ ಆಯಿತು ಸಾರ್. 1201 ಏಕೆ? ಬೆಚ್ಚಿ ಕೇಳಿದ ಮೂರ್ತಿ, ಆಕಸ್ಮಿಕ ಅಲ್ಲ ಸಾರ್, ಬನ್ನಿ ಹೋಗಿ ಅಮ್ಮಾಂತ ಅವನೆದುರಿಗೂ ಮಾತಾಡಿದ್ರೆ ನನ್ನ ಕತ್ತಿಗೆ ಉರಲು ಹಾಕಿಸಿ ಬಿಡ್ತೀರಿ ಅಷ್ಟೇ. ಅದೆಲ್ಲ ಬಿಟ್ಟಿಡಿ ಸಾರ್, ಹೆಂಡತಿನ ಮಾತಾಡೋ ಹಾಗೆ ಮಾತಾಡ್ಲಿ, ಹೆಂಡತಿ ಜೊತೆಲಿ ಇರೋ ಹಾಗೆ ಇರಿ, ಗೊತ್ತಾದ್ರೆ? ನಾನಾಗ್ಲೇ ಹೇಳಲಿಲ್ವೇ ಸ್ವಲ್ಪದರಲ್ಲಿ ಐದು ಗೊತ್ತಾದ್ರೂ ನನಗೆ ಗಲ್ಲು ಗ್ಯಾರಂಟಿ ಅಂತ? ಇಂದಿರಾ, ನೀನೇನು ಮಾಡ್ತಿ ಹೇಳು. ನಾಚಿಕೆ ಪಟ್ಟುಕೊಂಡು ನಿನಗೆ ಒಳ್ಳೇದು ಮಾಡೋದಕ್ಕೆ ಕರ್ಕೊಂಡು ಬಂದ ನನ್ನ ಜೈಲಿಗೆ ಹಾಕಿಸಿ ನೀನು ಕೆಡ್ತೀಯೋ ಅಥವಾ ಉಳಿಸಿಕೋತೀಯೋ ಎಂದು ಕೇಳಿದ ವ್ಯಾಸರಾಯ ಆ ಮಾತಿಗೆ ಇಂದಿರಾ ಏನೂ ಉತ್ತರ ಕೊಡದೆ ಕುಳಿತಲ್ಲಿಂದ ಎದ್ದು ಹೋಗಿ ಮೂರ್ತಿ ತೆರವು ಮಾಡಿದ ಜಾಗದಲ್ಲಿ ಕುಳಿತಳು. ಕೂತುಕು ಮೂರ್ತಿ ಆಕೆಯ ಪಕ್ಕದಲ್ಲಿ ಕುಳಿತ, ನಡುವೆ ಅಷ್ಟು ಜಾಗ ಬಿಡಬಾರದು ಸಾರ್. ಇಂದಿರಾ, ಎಲ್ಲ ಸ್ವಲ್ಪ ಹೊತ್ತು ಎಂದು ಹೇಳಿದ ವ್ಯಾಸರಾಯ. ಸರಿಯಾಗಿ ಅಷ್ಟೇ. ಅವನ ಮಾತಿಗೆ ಕಟ್ಟು ಬಿದ್ದು ಇಂದಿರಾ ಸ್ವಲ್ಪ ಮೂರ್ತಿಯ ಸರಿದಳು. ಆದರೆ ತಗ್ಗಿಸಿದ ತಲೆಯನ್ನು ಮೇಲೆತ್ತಲಿಲ್ಲ. ಆಕೆಯ ವೇಗವಾಗಿ ತುಯ್ಯುವ ಎದೆಯ ಮಿಡಿತ ಮೂರ್ತಿಗೆ ಕೇಳಿಸುತ್ತಿತ್ತು. ಗಾಳಿಗೆ ಆಡುವ ಮುಂಗೂದಲ ಎಳೆಯೊಂದು ಮೂರ್ತಿಯ ಕೆನ್ನೆಯನ್ನು ನೇವರಿಸಿ ಅವನ ಮೈಯಲ್ಲಿ ನೂರಾರು ಮಿಂಚು ಒಮ್ಮೆಲೆ ಹರಿದಂತಾಯಿತು. ಅವನ ಹಣೆಯ ಮೇಲೆ ಹತ್ತಾರು ಬೆವರ ಹನಿಗಳು ಮೂಡಿದವು. ಅವರಿಬ್ಬರನ್ನು ನೋಡುತ್ತಲೇ ಇದ್ದ ವ್ಯಾಸರಾಯ ಏನೋ ಯೋಚಿಸಿ ತಟಕ್ಕನೆ ಎದ್ದು ಪಕ್ಕದಲ್ಲಿದ್ದ ಕ್ಲಾಸೆಟ್ ನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಅವರ ದೃಷ್ಟಿಯಿಂದ ಮರೆಯಾದ. ಇದ್ದಕ್ಕಿದ್ದ ಹಾಗೆ ಗಾಡಿಯೊಳಗೆ ಆಡುತ್ತಿದ್ದ ಗಾಳಿ ಎಲ್ಲೋ ತಲೆಮರೆಸಿಕೊಂಡು ವಿಚಿತ್ರವಾದ ಸಾಂದ್ರವಾದ ದಗೆ ಹಬ್ಬಿ ಮೂರ್ತಿಯ ಹೃದಯವನ್ನು ಹತ್ತಿ ಕುಳಿತಂತೆ ತೋರಿತು. ಮೂರ್ತಿಗೆ ಯಾವುದೋ ಮೂರ್ತಿ ಊಹಾತೀತವಾದ ಸ್ವಪ್ನಲೋಕದಲ್ಲಿದ್ದವನಂತಿದ್ದ. ಇದು ನಿಜವೇ, ಇದು ನಿಜವೇ, ಇದು ನಿಜವೇ ಎಂದು ಹತ್ತಾರು ಬಾರಿ ತನ್ನ ವಿದುಳನ್ನೇ ಪ್ರಶ್ನಿಸಿಕೊಂಡ. ನಿಜ, ಇದು ವಾಸ್ತವ, ಸ್ವಪ್ನವಲ್ಲ ಎಂದೇ ಹೇಳಿತು ಅವನ ಬಳಿಯಲ್ಲಿ ಕುಳಿತ ಹೆಣ್ಣಿನ ಮೈಯ ಕಾವು. ಹೆಣ್ಣು, ತಾನು ಬಯಸಿದ ಹೆಣ್ಣು, ಈ ಲಾವಣ್ಯವತಿ, ತನ್ನ ಪಕ್ಕದಲ್ಲಿ ತನ್ನ ಮಡದಿಯಂತೆ ಈಕೆ, ತನ್ನ ಪಕ್ಕದಲ್ಲಿ ತನ್ನ ಮಡದಿಯಂತೆ ಕುಳಿತ ಈಕೆ ತನಗೆ ತೀರ ಅಪರಿಚಿತಳು.
ಆಕೆಯನ್ನು ತನ್ನ ಜೀವನದಲ್ಲಿ ಕಂಡುದು ಇದೇ ಮೊದಲ ಬಾರಿ, ಇದೇ ಕೊನೆಯ ಬಾರಿಯೂ ಆಗಬಹುದು. ಆದರೂ ಈಕೆಯನ್ನು ತಾನು ಮಡದಿಯಂತೆ ಕಾಣಬೇಕು, ಹಾಗೆ ವ್ಯವಹರಿಸಬೇಕು. ಕೇವಲ ಅಲ್ಪ ಕಾಲಾವಧಿಗಾದರೂ ಈಕೆ ಆರು ನನ್ನ ಪತ್ನಿ. ಆ ಭಾವನೆ ಸುಳಿದು ಮೂರ್ತಿಯ ಮೈಯಲ್ಲಿ ವಿಚಿತ್ರ ಕಂಪನ ಮೂಡಿತು. ನೂರಾರು ಭಾವನೆಗಳು ಸ್ಪರ್ಧೆಗಟ್ಟಿ ಓಡಿದವು ಅವನ ನರನಾಡಿಗಳಲ್ಲಿ. ತನಗೆ ಹೀಗನಿಸುತ್ತಿದೆ, ಈಕೆಗೆ ಅನಿವಾರ್ಯವಾದ ಪರಿಸ್ಥಿತಿಯಲ್ಲಿ ಅಸಹಾಯಕಳಾಗಿ ಅಪರಿಚಿತನ ಪತ್ನಿಯಂತೆ ಅಭಿನಯಿಸಬೇಕಾಗಿ ಬಂದ ಈ ಅಬಲೆಗೆ ಏನನ್ನಿಸುತ್ತೀರಾ? ಆಕಸ್ಮಿಕ ಬಹುದು. ಎಷ್ಟು ಬೇಸರ, ಮನಸ್ಸಿಗೆಷ್ಟು ಯಾತನೆಯಾಗಿರಬಹುದು. ತನ್ನ ವಿಷಯದಲ್ಲಿ ಆಕೆ ಏನು ಭಾವಿಸಿರಬಹುದು? ಆ ಯೋಚನೆಯಲ್ಲೇ ಮೂರ್ತಿ ಇಂದಿರೆಯತ್ತ ನೋಡಿದ. ಆಕೆ ತಗ್ಗಿಸಿದ ತಲೆಯನ್ನು ಮೇಲಕ್ಕೆ ಎತ್ತದೆ ಕುಳಿತ ಶೂನ್ಯತೆಯೇ ಕುಳಿತಿದ್ದಳು. ಆ ತಗ್ಗಿಸಿದ ಮುಖ, ಆ ಮುಖದ ಮೇಲೆ ಏನು ಭಾವನೆಯ ಚಿತ್ರವಿರಬಹುದು? ಮನದಲ್ಲಿ ಆ ಪ್ರಶ್ನೆ ಮೂಡಿ ಆಕೆಯ ಮುಖವನ್ನು ಎತ್ತಿ ನೋಡಬೇಕು, ಆಕೆಯನ್ನು ಮಾತನಾಡಿಸಬೇಕು ಎನಿಸಿತು. ಆದರೆ ಆ ಯೋಚನೆಗೆ ಅವನ ಮೈ ಬೆವರಿ ಸುತ್ತಲೂ ನೋಡಿದ ಯಾರೂ ಇರಲಿಲ್ಲ. ಅದನ್ನು ಕಂಡು ಅವನಿಗೆ ಕೊಂಚ ಧೈರ್ಯ ಬಂದಂತಾಯಿತು. 6 ಇಲ್ಲಿ ನೋಡಿ, ಬಹು ಮೃದುವಾಗಿ ಪಿಸುದನಿಯಲ್ಲಿ ಮಾತನಾಡಿಸಿದ. ಉಸಿರ ಎಳೆಯಷ್ಟು ಮೃದುವಾದ ಧ್ವನಿಯಲ್ಲಿ ಆಕೆ ಅವನ ಕರೆಗೆ ಉತ್ತರ ಕೊಟ್ಟಳು. ಆಕೆ ತನ್ನ ಮಾತಿಗೆ ಉತ್ತರ ಕೊಟ್ಟ ಬಳಿಕ ಮೂರ್ತಿಗೆ ಮತ್ತಷ್ಟು ಧೈರ್ಯ ಬಂದಂತಾಯಿತು. ತನ್ನ ಪಕ್ಕದಲ್ಲಿದ್ದ ಆಕೆಯ ಕೈಯನ್ನು ನೇವರಿಸಿದ. ಆಕೆ ತಟಕ್ಕನೆ ತನ್ನ ಕೈಯನ್ನು ಸರಿಸಿ ಅವನತ್ತ ತಲೆ ಎತ್ತಿ ನೋಡಿದಳು. ಮರುಗಳಿಗೆ ಆಕೆಗೆ ಏನು ತೋಚಿತು ಏನೋ, ಯಾಂತ್ರಿಕವಾಗಿ ತನ್ನ ಕೈಯನ್ನು ಅವನ ಬಳಿ ಸರಿಸಿದಳು. ಎಂಥದೋ ಮೂರ್ತಿಯ ಮುಖವನ್ನೇ ನೋಡುತ್ತಿದ್ದ ಆಕೆಯ ಕಣ್ಣುಗಳಲ್ಲಿ ತಟಕ್ಕನೆ ನೋವು ಸುಳಿದು ಮಾಯವಾಯಿತು. ನಿಮಗೆ ಬೇಸರವೇ? ಏಕೆ? 6 4 ಡೇ ಹತ್ತಿರ. ಆಕಸ್ಮಿಕ ಅವರು ಹೇಳಲಿಲ್ಲವೇ ನೀವು ಎನ್ನಬೇಡಿ, ತಟಕ್ಕನೆ ಎಚ್ಚರಳಾಗಿ ಹೇಳಿದಳು ಇಂದಿರಾ. ಆಕೆಯ ಮಾತು ಕೇಳಿ ಮೂರ್ತಿಗೂ ವ್ಯಾಸರಾಯನ ಎಚ್ಚರಿಕೆಯ ಮಾತು ನೆನಪಾಗಿ ತನ್ನ ಮೈಮರೆವಿಗಾಗಿ ಬೇಸರ ಬಂತು. 6 ನಿಜ ಮರೆತಿದ್ದೆ. ಹಾಗಾದರೆ ಏನೆಂದು ಕರೆಯಲಿ? ಆ ಪ್ರಶ್ನೆಗೆ ಆಕೆ ಉತ್ತರ ಕೊಡಲಿಲ್ಲ. ಇಂದಿರಾ ಎಂದು ಕರೆಯಲೇ? ಮೂರ್ತಿಯೇ ಕೇಳಿದ ಆ ಪ್ರಶ್ನೆಗೆ ಆಕೆ ಉತ್ತರ ಕೊಡಲಿಲ್ಲ. ಸಮ್ಮತಿ ಸೂಚಕವಾಗಿ ತಲೆಯಾಡಿಸಿದಳು. 6 ಇಂದಿರಾ, ಆ 99 ನನ್ನ ಮೇಲೆ ನಿನಗೆ ಬೇಜಾರೇ? ಏಕೆ? 46 ನಿನ್ನ ಹತ್ತಿರ ಹೀಗೆ ಕುಳಿತಿರುವುದಕ್ಕೆ. ಓಹು, ಮತ್ತೆ ನೀವು ತುಂಬಾ ಒಳ್ಳೆಯವರು. 99 ಹೃದಯದಲ್ಲಿ ಉಕ್ಕಿ ಬಂದ ಕೃತಜ್ಞತೆಯನ್ನು ಹತ್ತಿಕ್ಕಲಾರದೆ ತನ್ನ ಕೈಯ ಬಳಿಯಿದ್ದ ಮೂರ್ತಿಯ ಕೈಯನ್ನು ಹಿಡಿದು ಹೇಳಿದಳು ಇಂದಿರಾ, ಏಕೆ? ನಮಗೋಸ್ಕರ, ನಮಗೋಸ್ಕರ.
99 ಆಕೆ ತಾನಾಗಿಯೇ ತನ್ನ ಕೈ ಒತ್ತಿದಾಗ ತನ್ನ ಹೃದಯದಲ್ಲಿ ದಿಗ್ಗನೆ ಮೂಡಿ ಬಂದ ಭಾವಾವೇಗವನ್ನು ತಡೆಯಲಾಗದೆ ಏನಾಡುತ್ತಿರುವೆನೆಂದು ಯೋಚನೆಯನ್ನು ಮಾಡದೆ, 6 ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡುತ್ತೇನೆ ಇಂದಿರಾ ಎಂದ ಭಾವೋತ್ಕಟವಾದ ಧ್ವನಿಯಲ್ಲಿ. ಮೂರ್ತಿ ಆ ಮಾತಾಡಿದಾಗ ಅವನ ಧ್ವನಿಯಲ್ಲಿ ಮೂಡಿದ ತೀವ್ರತೆ, ಅವನಾಡಿದ ಮಾತು ಕೇಳಿ ಇಂದಿರಾ ಚಕಿತಳಾದಳು. ನನಗೋಸ್ಕರ ಕೊಂಡಿರ ತಡೆತಡೆದು ಕೇಳಿದಳು. ಜಾದ್ ಏಕೆ ಆಕಸ್ಮಿಕ 183 ನನಗೋಸ್ಕರ? ಇದಕ್ಕೆ ಒಪ್ಪಿ ಆ ಪ್ರಶ್ನೆಯನ್ನು ಕೇಳಿ ಮೂರ್ತಿ ಒಂದು ಗಳಿಗೆ ಅವಾಕ್ಕಾದ. ಮರುಗಳಿಗೆ ಯಾವುದೋ ಶಕ್ತಿ ತಾನೇ ಅವನಿಂದ ನುಡಿಸಿತು, ನೀನು ನೀನು ತುಂಬಾ ಚಲುವೆ. ಅವನು ಆಡಿದ ಆ ಮಾತನ್ನು ಕೇಳಿ ಇಂದಿರೆಯ ಮುಖ ತಟಕ್ಕನೆ ಬಿಳುಪೇರಿ ಮರುಗಳಿಗೆ ಕೆಂಪೇರಿತು. ಮೂರ್ತಿ ಅವಳ ಮುಖವನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಆ ನೋಟದ ಭಾರವನ್ನು ಸಹಿಸಲಾಗದಂತೆ ಅವಳ ಮುಖ ಬಾಗಿತು. ಅವಳ ಬಾಗಿದ ಕಣ್ಣು ಸೂಚಿಸಿದ ಅವಳ ದೇಹಭಾಗ ಮೂರ್ತಿಯನ್ನು ಸೂಜಿಗಲ್ಲಿನಂತೆ ಸೆಳೆದು ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವೇ ಇಲ್ಲದೆ ತನ್ನ ಪಕ್ಕದಲ್ಲಿ ಕುಳಿತ ಅವಳನ್ನು ಬಿಗಿದಪ್ಪಿ ಹೇಳಿದ, ಇಂದಿರಾ, ನಿನ್ನನ್ನು ನಾನು ಪ್ರೀತಿಸುತ್ತೇನೆ. ಆ ಮಾತು ಕೇಳಿ ಇಂದಿರಾ ಚಾಟಿಯ ಏಟು ತಿಂದಂತೆ ಮಿಡುಕಿ ತನ್ನನ್ನು ಸುತ್ತಿದ ಅವನ ತೋಳನ್ನು ಬಿಡಿಸಿ ದಯವಿಟ್ಟು ಎಂದಳು. ಏಕೆ? ದಯವಿಟ್ಟು ಅದೊಂದು ಮಾತು ಹೇಳ. ಆ ಪ್ರಶ್ನೆಗೆ ಇಂದಿರಾ ಉತ್ತರ ಕೊಡಲಿಲ್ಲ. ಹೋಗಲಿ ಬಿಡು, ನಿನಗೆ ಬೇಸರವಾಗುವುದಾದರೆ ಆ ಮಾತು ಆಡುವುದಿಲ್ಲ. ಅಂತೂ ನಾನು ನಿನ್ನನ್ನು ಪ್ರೀತಿಸುವುದು ಸತ್ಯ ಎಂದ ಮೂರ್ತಿ ಆಕೆಯಿಂದ ಸ್ವಲ್ಪ ದೂರ ಸರಿದು ಅವನು ದೂರ ಸರಿದುದನ್ನು ಕಂಡು ಇಂದಿರಾ ತಾನೇ ಅವನ ಕೈಯನ್ನು ನೇವರಿಸಿ ಹೇಳಿದಳು. ಆಕಸ್ಮಿಕ ನನ್ನ ಮೇಲೆ ಸಿಟ್ಟು ಬಂತೆ? ಏಕೆ ಹಾಗೆ ಹೇಳಿದೆ ಎಂದು. 29 ಆ ಮಾತಿಗೆ ಮೂರ್ತಿ ಏನೂ ಉತ್ತರ ಹೇಳಲಿಲ್ಲ. 66 ನನ್ನನ್ನು ನೀವು ಪ್ರೀತಿಸುತ್ತೀರಾ? ಹೂ, ಹಾಗೆ ಪ್ರೀತಿಸುತ್ತೀರಿ. 3 ಮರೆತು ಬಿಡಿ. ಏಕೆ? ಅದಕ್ಕೆ ಇವೆಲ್ಲ ಇವೆಲ್ಲ ನಾಳೆ ನಾನು ಯಾರೋ ಪ್ರೀತಿಸುತ್ತಾ ಪ್ರೀತಿಸುತ್ತಾ ಕೆಲವು ಗಳಿಗೆಯ ನಾಟಕ. ನೀವು ಯಾರೋ? ಇಂದಿರೇ ಹೇಳಿದ ಮಾತನ್ನು ಕೇಳಿ ತಟಕ್ಕನೆ ಮೂರ್ತಿ ಅವಳ ಮುಖವನ್ನು ನೋಡಿದ. ಆಕೆಯ ಕಣ್ಣುಗಳಲ್ಲಿ ನಗೆ ಇರಲಿಲ್ಲ, ಅಣಕವಿರಲಿಲ್ಲ, ಅಪಹಾಸ್ಯವಿರ ಪ್ರತಿಯಾಗಿ ಏನೋ ಪ್ರಚಂಡ ಯಾತನೆ ತುಂಬಿಲಿಲ್ಲ, ಅದಕ್ಕೆ ತುಳುಕುತ್ತಿತ್ತು. ಆಕೆಯ ಕಣ್ಣ ಅಂಚಿನಲ್ಲಿ ಮೂಡಿದ ಕಂಬನಿ ಅವನನ್ನು ದಿಟ್ಟಿಸಿ ನೋಡಿತು. ಎಷ್ಟು ಕಹಿ, ಆದರೆ ಎಷ್ಟು ಸತ್ಯ ಆಕೆಯ ಮಾತು. ವಾಸ್ತವತೆಯ ಅರಿವಾಗಿ ಮೂರ್ತಿಯ ಕರುಳನ್ನು ಕತ್ತರಿಸಿದಂತಾಯಿತು. ಬೆರಳಕುಡಿಯಿಂದ ಆ ಕಂಬನಿಯನ್ನು ಒರೆಸಿ ಆಕೆಯ ಮೃದುವಾದ ಕೆನ್ನೆಗಳನ್ನು ನೇವರಿಸಿದ. ಎಷ್ಟು ನಯವಾದ ಮೃದುವಾದ ಕೆನ್ನೆಗಳು ಅವು. ಇಂದಿರೆಯ ಮೈ ಏಕೋ ಭಾರವಾಗಿ ಅವನ ಮೈಯ ಮೇಲೆ ಒರಗಿತು. ಅವನ ತೋಳು ಅವಳನ್ನು ಬಳಸಿತು. ಅದಕ್ಕೆ ಅವಳು ಬೇಡವೆನ್ನಲಿಲ್ಲ, ಅದಕ್ಕಿಂತ ಹೆಚ್ಚಿನ ಉತ್ಸಾಹವನ್ನು ತೋರಲಿಲ್ಲ. ಹೆಚ್ಚು ಸದ್ದು ಮಾಡದೆ ಗಾಡಿಯೊಳಗೆ ಬಂದ ಆಜಾನುಬಾಹು ಮನುಷ್ಯ.
ಆಕಸ್ಮಿಕ 185 ಆದರೂ ತನ್ನ ಎದೆಯ ಮೇಲೆ ಒರಗಿದ ಅವಳ ಬಗ್ಗೆ ಮೂರ್ತಿಯಲ್ಲಿ ಅಪಾರವಾದ ಅಭಿಮಾನ ಮೂಡಿ, ನೀನೇನು ಹೆದರಬೇಡ ಇಂದಿರಾ, ನಾನಿದ್ದೀನಿ ಎಂದು ಅಭಯ ನೀಡಿದ. ಅವಳು ಹಾಗೆ ತೋಳನ್ನು ಮೇಲೆ ಚಾಚಿ ಅವನ ಕ್ರಾಪನ್ನು ನೇವರಿಸಿ ಅವನ ಮುಖವನ್ನು ತನ್ನ ತಲೆಗೆ ಒತ್ತಿಕೊಂಡಳು. ರೈಲು ಕತ್ತಲಿನಲ್ಲಿ ಶಿಳ್ಳು ಹಾಕುತ್ತಾ ಓಡುತ್ತಿತ್ತು. 184ನೇ ಪುಟದ 27ನೇ ಪಂಗಿ ಹೆಚ್ಚು. ಮನುಷ್ಯ ತಪ್ಪಾಗಿ ಪ್ರಿಂಟಾಗಿರುತ್ತೆ. 12. 18 ಮುಚ್ಚಿದ ಎ ಕ್ಲಾಸೆಟ್ನ ಬಾಗಿಲು ತೆರೆದ ಸದ್ದಾಗಿ ಇಂದಿರಾ ತಟಕ್ಕನೆ ಮೂರ್ತಿಯಿಂದ ಕೊಂಚ ದೂರ ಸರಿದು ಕುಳಿತಳು. ಕ್ಲಾಸೆಟ್ನಿಂದ ಹೊರಬಂದ ವ್ಯಾಸರಾಯ ಅವರಿಬ್ಬರನ್ನು ನೋಡಿದ. ಅವರಿಬ್ಬರ ಮುಖಗಳು ಕೆಂಪೇರಿ ಇಂದಿರಾ ಕಳ್ಳನೋಟದಲ್ಲಿ ಮೂರ್ತಿಯ ಮುಖ ನೋಡಿ ಮತ್ತೆ ಮುಖವನ್ನು ಪಕ್ಕಕ್ಕೆ ತಿರುಗಿಸಿದಳು. ಅದನ್ನು ನೋಡಿಯೂ ನೋಡದವನಂತೆ ವ್ಯಾಸರಾಯ, ಇನ್ನೊಂದು ಒಳ್ಳೆ ವಿಷಯವೇ ಮರೆತು ಬಿಟ್ಟಿದ್ದೆ ನೋಡಿ ಸಾರ್, ಸದ್ಯ ನನ್ನದೃಷ್ಟ ಚೆನ್ನಾಗಿತ್ತು, ಜ್ಞಾಪಕಕ್ಕೆ ಬಂತು. 1201 ಏನು ನಿಮ್ಮ ಟಿಕೆಟ್ ಎಲ್ಲಿ? ಇಲ್ಲಿ ಕೊಡಿ ಸಾರ್. 1208 ಏಕೆ? ಇಂಥದ್ರಲ್ಲೆಲ್ಲ ಅವನು ಕದೀಮ ಸಾರ್, ತಟಕ್ಕಂತ ನೀವಿಬ್ರು ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿ ಟಿಕೆಟ್ ಕೊಡಿ ಅಂತ ಕೇಳಿದ್ರೆ ಅಗೇನ್ ಮಾಡ್ತೀರಾ? ಈಗೋ ನಮ್ಮಿಬ್ಬರದು ಟಿಕೆಟ್ ನಿಮ್ಮ ಹತ್ತಿರ ಇರಲಿ, ಕೇಳಿದ್ರೆ ಕಡೂರಿಗೆ ಹೋಗ್ತಿದ್ದೀರಿ ಅಂತ ಹೇಳಿ ನಿಮ್ಮ ಟಿಕೆಟ್ ನನಗೆ ಕೊಡಿ, ಕಡೂರಿನಲ್ಲಿಳಿದಾಗ ಬದಲಾಯಿಸಿಕೊಂಡ್ರಾಗುತ್ತೆ ಕೊಟ್ಟ ಎಂದು ವ್ಯಾಸರಾಯ ತನ್ನ ಬಳಿ ಇದ್ದ ಟಿಕೆಟುಗಳನ್ನು ಮೂರ್ತಿಗೆ. ವ್ಯಾಸರಾಯನ ಮುನ್ನೆಚ್ಚರಿಕೆಯನ್ನು ಕಂಡು ಮೂರ್ತಿಗೆ ಆಶ್ಚರ್ಯವಾಯಿತು. ಎಷ್ಟು ಸಣ್ಣ ಸಣ್ಣ ಅಂಶಾನು ಯೋಚನೆ ಮಾಡ್ತಾನೆ, ಪಕ್ಕಾ ಕದೀಮ ಎಂದುಕೊಂಡ. ಏಕೋ ಹಾಗೆನ್ನಿಸಿ ಅವನಿಗೆ ವ್ಯಾಸರಾಯನ ಆಕಸ್ಮಿಕ 187 ವಿಷಯದಲ್ಲಿ ಕೊಂಚ ಭಯವೂ ಮೂಡಿತು. ಮಾತನಾಡದೆ ತನ್ನ ಟಿಕೆಟನ್ನು ಅವನಿಗೆ ಕೊಟ್ಟು ಅವನ ಟಿಕೆಟುಗಳನ್ನು ತಾನು ತೆಗೆದುಕೊಂಡ. ಮೂರ್ತಿ ಕೊಟ್ಟ ಟಿಕೆಟುಗಳನ್ನು ತೆಗೆದುಕೊಳ್ಳುತ್ತಲೇ ವ್ಯಾಸರಾಯ, ಇಂದಿರಾ, ನಿನ್ನ ಕತ್ತು ಕಾಣೋ ಹಾಗೆ ಬಿಟ್ಟೋ ಬೇಡ, ಕತ್ನಲ್ಲಿ ಕರಿಮಣಿ ಸರ ಇಲ್ಲ, ಎಲ್ಲಾದ್ರೂ ನೋಡಿ ಬಿಟ್ಟಾನು, ಮಹಾ ಹದ್ದಿನ ಕಣ್ಣು ಎಂದು ಇಂದಿರೆಗೆ ಎಚ್ಚರಿಕೆ ಹೇಳಿದ. ಅವನ ಮಾತು ಕೇಳಿ ಮೂರ್ತಿಗೆ ಆತನದು ಹದ್ದಿನ ಕಣ್ಣಾದರೆ ಇವನದೇನೂ ಕಡಿಮೆ ದರ್ಜೆಯ ಕಣ್ಣು ಎನಿಸಲಿಲ್ಲ. ಹಾಗೆ ಇವನು ಇಷ್ಟು ಹೆದರಿ ಎಚ್ಚರಿಕೆ ವಹಿಸುತ್ತಿರುವ ಯೋಚನೆ ಬಂತು ಮೂರ್ತಿಗೆ. ಆತ ಯಾರಿರಬಹುದು ಎಂಬ ಅದರೊಂದಿಗೆ ಅದುವರೆಗೂ ಅವನು ಮರೆತ ಯೋಚನೆಗಳೆಲ್ಲವೂ ಮತ್ತೆ ಜಾಗೃತವಾದವು. ಆತ ಯಾರು? ಆತನಿಗೂ ಇವನಿಗೂ ಏನು ಸಂಬಂಧ? ಆತನಿಗೆ ಇವನು ಇಷ್ಟು ತನ್ನ ಜೊತೆಯಲ್ಲಿ ಬಂದ ಹೆಂಗಸನ್ನು ಅಪರಿಚಿತನ ಪತ್ನಿಯನ್ನಾಗಿ ಮಾಡುವಷ್ಟು ಹೆದರಲು ಏನು ಕಾರಣ? ಈ ಹುಡುಗಿಗೂ ಇವನಿಗೂ ಎಲ್ಲಿಯ ಸಂಬಂಧ? ಹೇಗೆ ಜೊತೆಯಾದರು? ಇವನ ಆತನನ್ನು ಮೋಸಗೊಳಿಸುವ ತಂತ್ರದಲ್ಲಿ ನಾನು ಪಾಲುಗಾರನಾಗಲು ಒಪ್ಪಿದುದು ಸರಿಯೇ? ಇವನಂತೂ ಶುದ್ಧ ನಾಡಿಕೆಗೇಡಿಯಾಗಿ ಕಾಣುತ್ತಾನೆ. ಇವಳು ಎಂಥವಳು? ಇವಳು ಅವನ ಗುಣದ ಗುಂಪಿಗೆ ಸೇರಿದವಳೆ?
ಇವರಿಬ್ಬರು ಸೇರಿ ಏನೋ ಭಯದ ನಾಟಕ ಆಡಿ ನನಗೇನಾದರೂ ಮೋಸ ಮಾಡಲು ಯತ್ನಿಸುತ್ತಿದ್ದಾರೆಯೇ? 188 ಆಕಸ್ಮಿಕ. ಹೀಗೆ 108 ಯೋಚನೆಗಳು ಮೂರ್ತಿಯ ಮಿದುಳನ್ನು ಮುತ್ತಿಗೆ ಹಾಕಿದವು. ಒಂದರ ಮೇಲೆ ಒಂದು ಬಗೆ ಬಗೆಯ ಯೋಚನೆಗಳು ಬಂದು ಮೂರ್ತಿಗೆ ತಾನಾವುದೋ ಅಭೇದ್ಯವಾದ ರಹಸ್ಯದ ಕೋಟೆಯಲ್ಲಿ ಬಂದಿಯಾಗಿದ್ದಂತೆ ತೋರಿ ಒಂದುಗಳಿಗೆ ಭಯವಾಯಿತು. 6 ಮರುಗಳಿಗೆ ಏನೋ ಹುಚ್ಚು ಧೈರ್ಯ ಹೇಳಿತು. ಇವನಾಗಲಿ ಇವಳಾಗಲಿ ನಿನಗೇನು ಮಾಡಬಲ್ಲರು? ನಿನ್ನ ಬಳಿ ಸಾವಿರಾರು ರೂಪಾಯಿಗಳೂ ಇಲ್ಲ, ಸೇರುಗಟ್ಟಲೆ ಬಂಗಾರವೂ ಇಲ್ಲ, ಜೇಬಿನಲ್ಲಿರುವುದೆಲ್ಲ 100-120 ರೂಪಾಯಿ. ಅಷ್ಟಕ್ಕಾಗಿ ಇವರು ಆಟ ಕಟ್ಟಿದ್ದರೆ ಲಾಭ ನನ್ನದೇ. ಇಂಥ ಸುಂದರಿಯ ಸಹವಾಸಕ್ಕಿಂತ ಅದು ಕೇವಲ ಅಲ್ಪಕಾಲಿಕವಾದುದಾದರೂ ತನ್ನಲ್ಲಿರುವ ಹಣ ಹೆಚ್ಚಿನದಲ್ಲ. ಹಾಗೆಂದುಕೊಂಡೇ ಮೂರ್ತಿ ಇಂದಿರೆಯತ್ತ ನೋಡಿದ. ಆಕೆಯು ಏನೋ ಯೋಚನೆ ಮಾಡುತ್ತಿದ್ದಳು. ಇಂದಿರಾ ಅವನು ನೋಡಲಿಲ್ಲ, ಅವನೊಂದಿಗೆ ಮಾತಾಡಲಿಲ್ಲ. ಆದರೂ ಅವಳ ಮುಖ ಹೇಳಿತು, ನಾನು ನಿರ್ದೋಷಿ. ಆ ಮುಖವನ್ನು ನೋಡಿ ತನಗೆ ತಾನೇ ಹೇಳಿಕೊಂಡ, ಅವನು ಎಂಥವನಾದರೂ ಆಗಲಿ ಇವಳಿಗೋಸ್ಕರ ಏನು ಬೇಕಾದರೂ ಮಾಡಬಹುದು. ಮೂರ್ತಿ ಹಾಗೆ ಯೋಚಿಸುತ್ತಿರುವಾಗಲೇ ಮಾರ್ಗಮಧ್ಯದ ಹಳ್ಳಿಯ ನಿಲ್ದಾಣವೊಂದರಲ್ಲಿ ರೈಲು ನಿಂತಿತು. ಸಾರ್, ಹುಷಾರಾಗಿರಿಯೇ ಎಂದು ಹೇಳಿದ ವ್ಯಾಸರಾಯ ಭಯ ತುಂಬಿ ತುಳುಕುವ ಧ್ವನಿಯಲ್ಲಿ. ಆಕಸ್ಮಿಕ 189 ಅವನ ಮಾತನ್ನು ಕೇಳುತ್ತಿದ್ದ ಹಾಗೆ ಇಂದಿರಾ ತಟಕ್ಕನೆ ಮೂರ್ತಿಗೆ ಒತ್ತಿಕೊಂಡು ಕುಳಿತಳು. ಹೆದರಬೇಡಿ ಎಂದ ಮೂರ್ತಿ. ಇಂದಿರೆಯ ದೇಹ ಸಾಮೀಪ್ಯದಿಂದ ಪ್ರಚೋದಿತವಾದ ಮೂರ್ತಿಯ ಮಿದುಳು ಮಿಂಚಿನ ವೇಗದಿಂದ ಕೆಲಸ ಮಾಡತೊಡಗಿತು. 19 ವ್ಯಾಸರಾಯ, ಇಂದಿರಾ, ಮೂರ್ತಿ ಮೂವರ ಕಣ್ಣುಗಳು ನಿಲ್ದಾಣದ ತಲೆ ನೋಡುತ್ತಿದ್ದವು. ಅದೊಂದು ಬಹು ಸಣ್ಣ ಹಳ್ಳಿಯ ನಿಲ್ದಾಣ. ಅದರ ಸಮೀಪದಲ್ಲೆಲ್ಲೂ ಹಳ್ಳಿ ಕೂಡ ಇದ್ದಂತಿರದೆ ನಿಲ್ದಾಣದ ಸುತ್ತ ಬೆಳೆದ ಕಾಡು ಕತ್ತಲಲ್ಲಿ ಬೋಗುಟ್ಟುತ್ತಿತ್ತು. ಕತ್ತಲಲ್ಲಿ ನಕ್ಷತ್ರಾಂಕಿತವಾದ ಮುಗಿಲಿಗೆ ಚಾಚಿದ ಬಿದಿರು ಪೆಳೆಗಳ ಕಪ್ಪು ತೆನೆಗಳ ಕಾರುಡಲಿನಲ್ಲಿ ಅಲ್ಲೊಂದು ಇಲ್ಲೊಂದು ಮಿಣುಕು ಹುಳುಗಳು ಕತ್ತಲಿನ ಬಟ್ಟೆಯಲ್ಲಿ ಬೆಳಕಿನ ಎಳೆಗಳನ್ನು ನೇಯುತ್ತಿದ್ದವು. ಆ ನಿಲ್ದಾಣದಲ್ಲಿ ಹೆಚ್ಚು ಜನ ಇರಲಿಲ್ಲ. ಅಲ್ಲಿ ರೈಲು ಬಹು ಅತ್ಯಲ್ಪ ಕಾಲ ನಿಲ್ಲುತ್ತಿದ್ದುದರಿಂದ ಇದ್ದ ಇಬ್ಬರು ಮೂವರು ಪ್ರಯಾಣಿಕರು ರೈಲು ಬಂದು ನಿಲ್ಲುತ್ತಿದ್ದ ಹಾಗೆ ತಮಗೆ ಹತ್ತಿರವಾದ ಗಾಡಿಗಳಲ್ಲಿ ಹೋಗಿ ಕುಳಿತುಕೊಂಡರು. ಯಾವ ಗಾಡಿಗಳಲ್ಲೂ ಹೆಚ್ಚು ಜನವಿರಲಿಲ್ಲವಾದುದರಿಂದ ಯಾರೂ ಖಾಲಿ ಇದ್ದ ಗಾಡಿಗಳಿಗಾಗಿ ಹುಡುಕಿಕೊಂಡು ಅಲೆಯಬೇಕಾಗಿರಲಿಲ್ಲ. ಎಂತಲೇ ಇವರು ಕುಳಿತ ಗಾಡಿಯ ಬಳಿ ಯಾರೂ ಸುಳಿಯಲಿಲ್ಲ. ನಿಲ್ದಾಣದಲ್ಲಿ 1-1.5 ನಿಮಿಷ ಕಾಲ ನಿಂತ ಶಾಸ್ತ್ರ ಮಾಡಿದ ರೈಲು ಮತ್ತೆ ಸಿಳ್ಳು ಹಾಕಿ ತನ್ನ ಪ್ರಯಾಣವನ್ನು ಆರಂಭಿಸಿತು. ಸದ್ಯ ಆತ ಬರಲಿಲ್ಲ ದಾಗ 6 ಎಂದುಕೊಂಡ ಮೂರ್ತಿ ಗಾಡಿ ನಿಧಾನವಾಗಿ ಚಲಿಸಲಾರಂಭಿಸಿ ವ್ಯಾಸರಾಯನ ಮುಖದ ಮೇಲೂ ಅದೇ ಬಿಡುಗಡೆಯ ಭಾವವಿತ್ತು. ಗಾಡಿಯ ನಿಧಾನವಾದ ಚುಕುಚುಕು ಜುಗು ಜುಗು ಶಬ್ದ ಆರಂಭವಾದಾಗ ಮೂರ್ತಿಗೆ ಏನೋ ಹೇಳಬೇಕೆಂದು ಅವನ ಕಡೆ ತಿರುಗಿದವನು ಹಿಂಬದಿಯ ಬಾಗಿಲ ಕಿಟಕಿಯತ್ತ ನೋಡಿ ತಟಕ್ಕನೆ ಬಾಯಿ ಮುಚ್ಚಿಕೊಂಡ. ಕೂಡಲೇ ಅವನ ಕಣ್ಣುಗಳಲ್ಲಿ ಎಚ್ಚರಿಕೆಯ ಬೆಳಕು ಹೊಳೆಯಿತು. ಆಕಸ್ಮಿಕ ಅದನ್ನು ಕಂಡು ಮೂರ್ತಿಯ ಅತ್ತ ಕಡೆ ಕಣ್ಣು ಹೊರಳಿಸಿದ ಮೂರ್ತಿ ಅತ್ತ ಕಡೆ ತಿರುಗುವುದಕ್ಕೂ ಆ ಬದಿಯ ಬಾಗಿಲನ್ನು ತೆರೆದುಕೊಂಡು ಒಂದು ಆತ ಗಾಡಿಯೊಳಗೆ ಪ್ರವೇಶಿಸುವುದಕ್ಕೂ ಸರಿಹೋಯಿತು.
ಹೆಚ್ಚು ಸದ್ಯ ಮಾಡದೆ ಗಾಡಿಯೊಳಗೆ ಬಂದ ಆಜಾನುಬಾಹು ಮನುಷ್ಯನನ್ನು ನೋಡಿ ಮೂರ್ತಿಗೂ ಒಮ್ಮೆ ತನ್ನ ಹೃದಯವನ್ನು ಹಿಡಿದು ಅಲುಗಿಸಿದಂತಾಯಿತು. ಆದರೂ ತಾನು ಭಯವನ್ನು ವ್ಯಕ್ತಪಡಿಸಿದರೆ ಕೆಲಸ ಕೆಟ್ಟು ಹೋಗುತ್ತದೆ ಎಂದು ಉಕ್ಕುವ ಭೀತಿಯನ್ನು ತಡೆ ಹಿಡಿದು ತನ್ನ ಪಕ್ಕದಲ್ಲಿ ಕುಳಿತ ಇಂದಿರೆಗೂ ಧೈರ್ಯ ಕೊಡಲು ಅವಳ ಕೈಯನ್ನು ಹಿಸುಕಿದ. ಇಂದಿರೆಯ ಕೈಯಮರದಿಂದ ಮರಕ್ಕೆ ಹಾರುವಾಗ ತಾನೆಲ್ಲಿ ಬೀಳುವೆನೋ ಎಂಬ ಭಯದಿಂದ ತಾಯನ್ನು ತಬ್ಬಿದ ಮರಿಕಪಿಯಂತೆ ಮೂರ್ತಿಯ ಕೈಯನ್ನು ಒತ್ತಿ ಹಿಡಿದಿತ್ತು. ಅದರಿಂದಲೇ ಇಂದಿರಾ ಭೀತಲಾಗಿದ್ದುದನ್ನು ಅರ್ಥ ಮಾಡಿಕೊಂಡ ಮೂರ್ತಿ ವೇಗವಾಗಿ ಒಮ್ಮೆ ಅವಳತ್ತ ನೋಡಿದ. ಆಕೆ ತನ್ನ ಭೀತಿಯನ್ನು ಆದಷ್ಟು ತೋರ್ಪಡಿಸಬಾರದೆಂದಿದ್ದರೂ ತುಟಿ ಕೊಂಚ ಬಿಳುವೇರಿತು. ಅವಳ ಎದೆ ನೇರವಾಗಿ ನಿಲ್ಲಲು ಆಸರೆಯನ್ನು ಬಯಸಿದಂತೆ ಅವನ ಬೆನ್ನಿಗೆ ಹತ್ತಿಕೊಂಡಿತು. ಅವಳ ಆ ಭಯ ಮೂರ್ತಿ ಭಯವನ್ನು ಹೊಡೆತಟ್ಟಿ ಅವನಲ್ಲಿ ಕ್ರೋಧವನ್ನು ಪ್ರೇರೇಪಿಸಿತು. ಹಾಗೇ ತಾನು ಅಭಿನಯಿಸಬೇಕಾಗಿದ್ದ ನಾಟಕದ ನೆನಪು ಆಗಿ ತಟಕ್ಕನೆ ಎದ್ದು ನಿಂತು ಅಪಾಯದ ಸರಪಣಿಯನ್ನು ಎಳೆಯಲು ಕೈಚಾಚಿದ. ಆತ ಬಾಗಿಲಿಗೆ ಎದುರಾಗಿ ಚಾವಣಿ ತಗಲುವಷ್ಟು ಎತ್ತರ ಕಲ್ಲಿನಲ್ಲಿ ಕಡೆದ ವಿಗ್ರಹದಂತೆ ಸುಮ್ಮನೆ ನಿಂತಿದ್ದವನು ಮೂರ್ತಿ ಅಪಾಯದ ಸರಪಳಿ ಡೇಂಜರ್ ಸಿಗ್ನಲ್ ಚೈನ್ ಎಂದು ಎಳೆಯಲು ಸಿದ್ಧನಾದುದನ್ನು ಕಂಡು, ಅಫ್ಸ್ ಆಕಸ್ಮಿಕ ಅದರ ಅಗತ್ಯವಿಲ್ಲ ಸಾರ್, ನಾನು ನಿಮಗೆ ಅಪಾಯ ಮಾಡಲು ಬಂದವನಲ್ಲ, ಹೆದರಬೇಡಿ ಎಂದು ನಿಂತಿದ್ದ ಹಾಗೆ ಸಿಗರೇಟು ಹೊತ್ತಿಸಿಕೊಂಡು ವ್ಯಾಸರಾಯನು ನೋಡಿದ. ವ್ಯಾಸರಾಯನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಆತನತ್ತಲೇ ನೋಡುತ್ತಿದ್ದ ಹೆಡೆಯಗಲಿಸಿದ ಹಾವನ್ನು ನೋಡುವ ಬಡಪಾಯಿ ಕಪ್ಪೆಯಂತೆ. ಅಷ್ಟಾದರೂ ಆತ ವ್ಯಾಸರಾಯನನ್ನು ಮಾತನಾಡಿಸಲಿಲ್ಲ. ಅದನ್ನು ಕಂಡು ಮೂರ್ತಿಗೆ ಆತ ಉದ್ದೇಶಪೂರ್ವಕವಾಗಿಯೇ ಏನೋ ಒಂದು ಅಗೋಚರ ಭೀತಿಯ ವಾತಾವರಣವನ್ನು ನಿರ್ಮಿಸಬೇಕೆಂದೇ ಆ ರೀತಿ ಮೌನವನ್ನು ಮುಂದುವರಿಸುತ್ತಿದ್ದಾನೆ ಎಂದು ತೋರಿತು. ಎದೆಯೊಳಗಿನ ಆದಷ್ಟು ಬೇಗ ಈ ಪರೀಕ್ಷಾ ಪ್ರಕರಣ ಮುಗಿದು ಹೋದರೆ ಸಾಕು ಎಂಬ ಕಾತರದಲ್ಲಿ ಕೃತಕವಾದ ಮೌನದ ವಾತಾವರಣ ದುರ್ಬರವಾಗಿ ಮೂರ್ತಿಯೇ ಅದನ್ನು ಮುರಿದು ತಾನು ನಿಂತ ಹಾಗೆ, ಹಾಗಿದ್ದರೆ ನೀವು ಯಾರು? ಗಾಡಿಯೊಳಗೆ ಹೀಗೇಕೆ ಕಳ್ಳರ ಹಾಗೆ ಪ್ರವೇಶಿಸಿದಿರಿ ಎಂದು ಕೇಳಿದ. ಅವನೊಳಗಿನ ಭೀತಿ ಆ ತೋರಿಕೆಯ ಕ್ರೋಧದ ಮಾತನ್ನು ಮತ್ತಷ್ಟು ಬಿರುಸುಗೊಳಿಸಿತು. ನಾನು ಕಳ್ಳನಲ್ಲ, ನಿಮ್ಮನ್ನು ಹೆದರಿಸುವುದು ನನ್ನ ಉದ್ದೇಶವಲ್ಲ ಎಂದು ಆಗಲೇ ಹೇಳಲಿಲ್ಲವೇ? ನೀವು ಉದ್ರೇಕಗೊಳ್ಳಬೇಕಾದ ಅಗತ್ಯವೇನೂ ಇಲ್ಲ, ಸುಮ್ಮನೆ ಕುಳಿತುಕೊಳ್ಳಿ. ಅಗತ್ಯವಿದ್ದಾಗ ನಾನೇ ನಿಮ್ಮನ್ನು ಮಾತಾಡಿಸುತ್ತೇನೆ ಎಂದ ಆತ ಗಂಭೀರವಾಗಿದ್ದರೂ ಅಧಿಕಾರ ದರ್ಪ ತುಂಬಿದ ಧ್ವನಿಯಲ್ಲಿ. ಆ ಧ್ವನಿಯಲ್ಲಿ ಎಷ್ಟು ಸೌಜನ್ಯವಿತ್ತೋ ಗಾಂಭೀರ್ಯವಿತ್ತೋ ಅಷ್ಟೇ. ಆಕಸ್ಮಿಕ ಮಟ್ಟಿಗೆ ನೀನು ನೀನಾಗಿಯೇ ಸುಮ್ಮನಿರದಿದ್ದರೆ ನಿನ್ನನ್ನು ಸುಮ್ಮನೆ ಮಾಡಬಲ್ಲ ಶಕ್ತಿಯೂ ನನಗಿದೆ ಎಂಬ ಅಧಿಕಾರ ಭಾವವೂ ಇತ್ತು. ಆ ಮಾತಿಗೆ ಮರುಮಾತಾಡದೆ ಮೂರ್ತಿ ಹಾಗೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಇಂದಿರಾ ಮತ್ತೆ ಅವನಿಗೆ ಒತ್ತಿ ಕುಳಿತಳು. ಪ್ರಕಟವಾಗಲಾಗದ ಭೀತಿ ಅವಳ ಉಸಿರಿನ ಉಯ್ಯಲೆಯಲ್ಲಿ ವೇಗವಾಗಿ ತೂಗುತ್ತಿತ್ತು. ಮೂರ್ತಿಗೆ ಅಷ್ಟು ಹೇಳಿ ಆತ ಬಾಗಿಲಿಗೆ ಒರಗಿಕೊಂಡು ಕಾಲ ಮೇಲೆ ಕಾಲು ಹಾಕಿ ನಿಂತು ಬಾಯಿಂದ ಸಿಗರೇಟಿನ ಹೊಗೆಯ ವರ್ತುಲಗಳನ್ನು ಸೃಷ್ಟಿಸುತ್ತಾ ಇದ್ದು ತಟಕ್ಕನೆ ಬಾಯೊಳಗಿದ್ದ ಅಷ್ಟು ಹೊಗೆಯನ್ನು ಹೊರಗೆ ಏನೋ ಪ್ರಾಣೇಶ್, ಎಲ್ಲಿಗೆ ಪ್ರಯಾಣ ಎಂದು ಕೇಳಿದ. ತನ್ನ ಬಲವಾದ ಕೈಗಳನ್ನು ಎದೆಯ ಮೇಲೆ ಕಟ್ಟಿಕೊಂಡು ಬಲಗೈಯ ಬೆರಳುಗಳಲ್ಲಿ ಹಿಡಿದ ಸಿಗರೇಟನ್ನು ತೂಗಾಡಿಸುತ್ತಾ ಆತ ವ್ಯಾಸರಾಯನನ್ನು ಪ್ರಾಣೇಶ್ ಎಂದು ಕರೆದದ್ದನ್ನು ಕೇಳಿ ಮೂರ್ತಿಗೆ ಏಕೋ ಶಾಕ್ ಹೊಡೆದ ಹಾಗಾಯಿತು. ವ್ಯಾಸರಾಯನು ಮೆಟ್ಟಿ ಬಿದ್ದ. ಒಂದು ಗಳಿಗೆ ಅವನ ಮುಖದಲ್ಲಿ ಭೀತಿ ಸುಳಿದು ಮರುಗಳಿಗೆ ಅದು ಬಿರುಸಾಯಿತು. ಎಲ್ಲಿಗೆ ಹೋದ್ರೆ ಬಂದ್ರೆ ನಿಮಗೇನು ಸ್ವಾಮಿ ಎಂದ ಸಿಟ್ಟು ತುಂಬಿ ತುಳುಕುವ ಧ್ವನಿಯಲ್ಲಿ ವ್ಯಾಸರಾಯ. Shut up, shut up. ತಟಕ್ಕನೆ ಆತ ಇದ್ದಕ್ಕಿದ್ದ ಹಾಗೆ ಬಹು ಬಿರುಸಾದ ಉಗ್ರವಾದ ಧ್ವನಿಯಲ್ಲಿ ಗದರಿಸಿ ಹೇಳಿದ, ಬಾಯಿ ಮುಚ್ಚಿಕೊಂಡು ಕೇಳಿದ್ದಕ್ಕೆ ಉತ್ತರ ಕೊಡ್ತೀಯೋ ಅಥವಾ ಬೆಲ್ಟ್ ಕೈಗೆ ತಗೋಬೇಕು? ಯಾರ ಹತ್ತಿರ ಮಾತಾಡ್ತಾ ಇದೀ ಯಾಂತ ನೆನಪಿರಲಿ. ಆ ಮಾತು ಆಡುತ್ತಿದ್ದ ಹಾಗೆ ಆಳೆತ್ತರದ ವ್ಯಾಸರಾಯ ಗೇಣುದ್ದವಾಗಿ ಹೋದ. ಆ ಮಾತು ಕೇಳಿಯೇ ಅವನ ಮೈ ಬೆಲ್ಟಿನ ಏಟು ತಿಂದಂತೆ ನಡುಗಿತು. ಓ ರೇ ವಾಗಿದೆ. 22 ಆಕಸ್ಮಿಕ ದೈ 3 ವೇಸ್ ಫೇವ್ ನಿಮ್ಮಣ್ಣಿನಲ್ಲಿ ನಾವು ಭೂಮಿ ಮೇಲಿರೋದೇ ಅಪರಾಧ ಎಂದ ಭಯ ಉಕ್ರೋಧಗಳು ಸಮಸಮವಾಗಿ ಬೆರೆತು ತರಗುಟ್ಟುತ್ತಿದ್ದ ಧ್ವನಿಯಲ್ಲಿ ಹಾಗೆ ದಾರಿಗೆ ಬಾ, ಎಲ್ಲಿಗೆ ಹೊರಟಿದೀಯಾ? ಬೆಂಗಳೂರಿಗೆ. 6 6 ಎಲ್ಲಿಂದ ಬಂದದ್ದು? ನಾತ್ ನಾತ್ ನಮ್ಮ ಊರಿನಿಂದ. ಅಂದ್ರೆ ಯಾವ ಊರು? ನಿಮ್ಮ ಊರು ಅಂದ ತಕ್ಷಣ ನನಗೆ ತಿಳಿಯೋಕೆ ನಿನಗೇನು ಒಂದು ಊರೇ ಒಂದು ಮನೇನೆ? ಕೇರಿ ಕೇರಿ ತಿರುಗೋ ನಾಯಿ ಜಾತಿ ನಿನ್ನದು. ತೀವ್ರ ತಾತ್ಸಾರ ತುಂಬಿದ ಧ್ವನಿಯಲ್ಲಿ ಕೇಳಿದ ಆತ ಕುಮಟಾದಿಂದ. 66 ಬಂದದ್ದಕ್ಕೆ ಬಸ್ ಟಿಕೆಟ್ ಇದೆಯೇ? ಇಲ್ಲ ಸ್ವಾಮಿ, ದಾರಿಲೇ ಬಿಸಾಕಿ ಬಿಟ್ಟೆ. ಬೀಳ್ತೀರಾ ಅಂತ ಗೊತ್ತಿದ್ರೆ ರುಜುವಾತಾಗಿ ಇಟ್ಟುಕೊಳ್ಳಿದ್ದೆ. ತಾವು ಕಣ್ಣಿಗೆ ನಿಧಾನವಾಗಿ ಧೈರ್ಯ ತಂದುಕೊಂಡು ನಸು ವ್ಯಂಗ್ಯ ಬೆರೆತ ಧ್ವನಿಯಲ್ಲಿ ಹೇಳಿದ ವ್ಯಾಸರಾಯ. 09 ಹಾಗೋ ನಾನು ಕಣ್ಣಿ ಗೊತ್ತಿದ್ರೆ ರುಜುವಾತಾಗೆ ಇಟ್ಕೋತಿದ್ಯೋ ಬೀಳ್ಕೊಂತ ಎಂದು ಕಟು ವ್ಯಂಗ್ಯ ತುಂಬಿದ ಧ್ವನಿಯಲ್ಲಿ ನಿಧಾನವಾಗಿ ಎಳೆದೆಳೆದು ಕೇಳುತ್ತಿದ್ದವನು ತಟಕ್ಕನೆ ವಾಸರಾಯನ ನುಗ್ಗಿ ಮಿಂಚಿನ ವೇಗದಲ್ಲಿ ಅವನ ಕೋಟಿಗೆ ಕೈ ಹಾಕಿದ. ಅದನ್ನು ಕಂಡು ವ್ಯಾಸರಾಯ ಅಷ್ಟೇ ವೇಗವಾಗಿ ಆತನನ್ನು ತಡೆಯಲು ಯತ್ನಿಸಿದ. ಚಟಾರ್ ಎಂದು ಅವನ ಕೈಮೇಲೆ ಪೆಟ್ಟು ಬಿತ್ತು. ಅಮ್ಮ ಎಂದು ಕೂಗಿ ವ್ಯಾಸರಾಯ ತನ್ನ ಕೈ ಹಿಂದಕ್ಕೆ ಎಳೆದುಕೊಂಡ. ಆಕಸ್ಮಿಕ ಆಫನ ಸುಮ್ಮನಿರು ಅಂತ ಒನ್ನ ಹೇಳಲಿಲ್ವೇ? ನನ್ನ ಹತ್ತಿರ ಬಾಲ ಬಿಡ್ತೀಯ ಬೇಕೂಫ ಎಂದು ವ್ಯಾಸರಾಯನನ್ನು ಆ ಏಟಿಗಿಂತ ಬಲವಾದ ಧ್ವನಿಯಲ್ಲಿ ಗದರಿಸಿ ಒಂದೊಂದಾಗಿ ವ್ಯಾಸರಾಯನ ಜೇಬುಗಳನ್ನೆಲ್ಲ ಹುಡುಕಿ ಅವನ ಜೇಬುಗಳಲ್ಲಿದ್ದುದನ್ನೆಲ್ಲ ಹೊರತೆಗೆದ. ಒಂದು ಮಾಸಿದ ಕೃತಕ ರೇಷ್ಮೆಯ ಪಟ್ಟಿ, ಪಟ್ಟಿಯ ಕರ್ಚಿಪು, ಒಂದು ಸಣ್ಣ ಹಳೆಯ ಪರ್ಸ್, ಅಷ್ಟು ಚಿಲ್ಲರೆ ಕಾಸು, ರೈಲ್ವೆ ಟಿಕೀಟು, ಒಂದು ಸಣ್ಣ ಸೆಂಟ್ ಬಾಟಲು, ನಾಲ್ಕಾರು ಹಲ್ಲು ಉದುರಿದ ಕೊಂಬು, ಖಾಂಬ, ಬೀಡಿಯ ಕಟ್ಟು, ಬೆಂಕಿಯ ಪೊಟ್ಟಣ, ಒಂದೆರಡು ಬಾಡಿದ ವೀಳೆಯದೆಲೆ, ಒಂದೆರಡು ಅಡಿಕೆಯ ಚೂರು, ಸಣ್ಣದೊಂದು ಹೊಗೆಸೊಪ್ಪಿನ ಪೊಟ್ಟಣ, ಮೇಲೆ ಕನ್ನಡಿಯಿದ್ದ ಸುಣ್ಣದ ಡಬ್ಬಿ ಎಲ್ಲವನ್ನೂ ಒಂದೊಂದಾಗಿ ತೆಗೆದು ವ್ಯಾಸರಾಯನ ಪಕ್ಕದ ಸೀಟಿನ ಮೇಲಿರಿಸಿದ.
ಆ ಸಾಮಾನುಗಳಲ್ಲಿ ಆತ ಎಲ್ಲಕ್ಕಿಂತ ಮೊದಲು ಪರೀಕ್ಷಿಸಿದ್ದು ವ್ಯಾಸರಾಯನ ರೈಲ್ವೆ ಟಿಕೆಟ್ಟನ್ನು. ಅದನ್ನು ತಿರುಗಿಸಿ ನೋಡಿ ಅದರ ಮೇಲಿದ್ದ ತಾರೀಖಿನ ಮುದ್ರೆಯನ್ನು ಪರೀಕ್ಷಿಸಿ 6 ಹೂನ್ ಇವತ್ತಿನದೇ ಬೆಂಗಳೂರಿನದು ಎಂದು ತನಗೆ ತಾನೇ ಹೇಳಿಕೊಂಡ. ಅಷ್ಟಲ್ಲದೆ ನಾನ್ಯಾಕೆ ಸುಳ್ಳು ಹೇಳಲಿ ಸ್ವಾಮಿಯೇ ಎಂದ ವ್ಯಾಸರಾಯ ಅನ್ಯಾಯವಾಗಿ ಅಬದ್ಧ ನುಡಿದ ಆಪಾದನೆಗೆ ಗುರಿಯಾದ ಸತ್ಯಸಂಧನಂತೆ. ಇಲ್ನೋಡು, ಒಂದ್ಲ ಹೇಳಿದೀನಿ, ಮಾತಾಡಿಸಿದಾಗ ಮಾತಾಡು, ಇಲ್ಲಿದ್ರೆ ಬಾಯುಚ್ಚಿಕೊಂಡಿರು, ನಿನ್ನ ತಲೆ ಹರಟೆ ಮಾತ್ರ ತೆಗಿಬೇಡ ಎಂದ ಆತ ವ್ಯಾಸರಾಯನ ಧ್ವನಿ ಕೇಳಿ ಸಿಟ್ಟು ಬಂದವನಂತೆ ಇದು ಕೊನೆಯ ಎಚ್ಚರಿಕೆ ಎಂದು ಹೇಳುವ ಧ್ವನಿಯಲ್ಲಿ ಸರಿ ಸ್ವಾಮಿ, ತಮ್ಮ ಚಿತ್ರ ಎಂದ ವ್ಯಾಸರಾಯ. ಹಾಗಿರು, ಹಾಗಿದ್ರೆ ನಿನ್ನ ಹಲ್ಲಿಗೆ ಆರೋಗ್ಯ ಎಂದ ಆತ ತನ್ನ ಕಾರ್ಯವನ್ನು ಮುಂದುವರಿಸಿ. ಆತನ ದೃಷ್ಟಿಯಲ್ಲಿ ವ್ಯಾಸರಾಯನಿಗೆ ಸಂಬಂಧಿಸಿದ ಪ್ರತಿಯೊಂದು ವಸ್ತುವು ಸಂದೇಹಾಸ್ಪದವಾದ ವಸ್ತುವಾಗಿದ್ದಂತಿತ್ತು. ಅವನ ಪರ್ಸನ್ನು ತನ್ನ ಜೇಬಿನಲ್ಲಿರಿಸಿಕೊಂಡು ವ್ಯಾಸರಾಯನ ಸುಣ್ಣದ ಡಬ್ಬಿ ಬೆಂಕಿ ಪೊಟ್ಟಣವನ್ನು ತೆರೆದು ಪರೀಕ್ಷೆ ಮಾಡಿದ್ದಲ್ಲದೆ ಮಡಚಿದ ಕರ್ಚಿಫ್ನಲ್ಲಿ ಏನೋ ಅವಿತಿರಬಹುದು ಎಂಬಂತೆ ಅದನ್ನು ಕುಡವಿ ನೋಡಿದ. ಸೆಂಟ್ ಪಾಟಲಿನ ಬಿರಟೆಯನ್ನು ತೆಗೆದು ಮೂಸಿ ನೋಡಿದ. ಆ ಎಲ್ಲ ವಸ್ತುಗಳ ಪರೀಕ್ಷೆಯು ಮುಗಿದ ಮೇಲೆ ಇವನ್ನೆಲ್ಲಾ ತೆಗೆದಿಟ್ಟೋ ಎಂದು ಅಪ್ಪಣೆ ಮಾಡಿ ತನ್ನ ಜೇಬಿನಲ್ಲಿರಿಸಿಕೊಂಡ ವ್ಯಾಸರಾಯನ ಪರ್ಸನ್ನು ತೆಗೆದು ಅದರ ಖಾನೆ ಖಾನೆಯನ್ನು ಹುಡುಕಿ ಅದರಲ್ಲಿದ್ದುದನ್ನೆಲ್ಲ ಹೊರಗೆ ತೆಗೆದ. ವ್ಯಾಸರಾಯನ ಪರ್ಸನಲ್ಲೂ ಆತನಿಗೆ ಬೇಕಾದುದೇನೂ ಸಿಗಲಿಲ್ಲ. 40 ರೂಪಾಯಿಗಳಷ್ಟು ಹಣ ಇತ್ತು. ಆ ಹಣದ ನೋಟುಗಳಲ್ಲದೆ ಬೇರೇನೂ ಇರಲಿಲ್ಲ. ಆ ನೋಟುಗಳನ್ನು ತಾತ್ಸಾರದಿಂದ ಆ ಪರ್ಸಿನಲ್ಲೇ ತುರುಕಿ ಪರ್ಸನ್ನು ವ್ಯಾಸರಾಯನು ಒಗೆದು ಮುಟ್ಟಬಾರದುದನ್ನು ಮುಟ್ಟಿದವನಂತೆ ಕೈಕೊಡವಿಕೊಂಡು ಅಷ್ಟು ಸುಲಭವಾಗಿ ಸಿಗೋ ಹಾಗೆ ನೀನೇನಾದ್ರೂ ಗುಮಾನಿ ಪದಾರ್ಥ ಇಡ್ತೀಯಾ ಕಳ್ಳಕೊರಮ? 1201 ಗುಮಾನಿ ಸಾಮಾನು ಇದ್ರೆ ತಾನೇ ಸ್ವಾಮಿ ಎಲ್ಲದೂ ಎಂದ ವ್ಯಾಸರಾಯ ಸಮಾಧಾನದ ನಿಟ್ಟುಸಿರು ಬಿಟ್ಟು, ನಿನ್ನ ಯೋಗ್ಯ ಎಲ್ಲ ನನಗೆ ಗೊತ್ತಿದೆ, ಸುಮ್ಮಿರು. ಆನಂದಾಪುರದಲ್ಲಿ ನನ್ನ ನೋಡ್ತಿದ್ದ ಹಾಗೆ ಎಲ್ಲೋ ಹೋಗಿ ಅವಿತುಕೊಂಡೆಲ್ಲ ಆಗ್ಲೇ. ಆಕಸ್ಮಿಕ ಏನಿದ್ದದ್ದನ್ನು ನುಂಗಿ ನೀರು ಕುಡಿದ್ಯೋ, ಈಗ ಹುಡುಕಿದ್ರೆ ಸಿಗುತ್ತೇ ನನಗೆ ಎಂದ ಆತ ನಿರಾಶೆ ತುಂಬಿ ತುಳುಕುವ ಧ್ವನಿಯಲ್ಲಿ. ಏನು ಸ್ವಾಮಿ, ಒಂದಲ ತಪ್ಪು ಮಾಡೋನು ಯಾವಾಗಲೂ ಅದೇ ತಪ್ಪು ಮಾಡ್ತಾನೇನು ಸ್ವಾಮಿ? ಏನೋ ಬುದ್ಧಿ ಇಲ್ಲೇ ಒಂದೆರಡು ಸಲ ತಪ್ಪು ಮಾಡ್ದೆ, ಅದಕ್ಕೆ ನೀವು ಕೊಟ್ಟ ಶಿಕ್ಷೆ ಅನುಭವಿಸಿ ಬಾಕಿ ಚುಕ್ತ ಮಾಡಿ ಎಂದ ವ್ಯಾಸರಾಯ ಹಲ್ಲು ಗಿಂಜುತ್ತಾ, ಬಾಯಿ ಮುಚ್ಚಿಕೊಳ್ಳೋ ಸಾಕು, ನೀನು ಬುದ್ಧಿ ಕಲಿಯೋದು ಕಾಗೆ ಬೆಳ್ಳಗಾಗೋದು ಎರಡು ಒಂದೇ ದಿನ ಎಂದವನೇ ತಟಕ್ಕನೆ ನಿನ್ನ ಸಾಮಾನೆಲ್ಲಿದೆ ಎಂದ. ಎಲ್ಲ ಪರೀಕ್ಷೆಯೂ 29 ಮುಗಿಯಿತು ಎಂದುಕೊಂಡಾಗ ಆತ ಇದ್ದಕ್ಕಿದ್ದ ಹಾಗೆ ಕೇಳಿದ ಈ ಪ್ರಶ್ನೆಯನ್ನು ಕೇಳಿ ಬೆಚ್ಚಿಬಿದ್ದು, ಏನು ಸ್ವಾಮಿ? 6 ಎಂದ. ನಿನ್ನ ಸಾಮಾನೆಲ್ಲಿದೆ ಅಂತ ಕೇಳಿದ್ದು ಇರೋದೆಲ್ಲ ಒಂದು ಹಾಸಿಗೆ ಸೀಟಿನ ಕೆಳಗಿದೆ, ಬೇಕಾದ್ರೆ ಅದನ್ನು ಬಿಚ್ಚಿ ಪರಾಂಬರಿಸಬಹುದು ಎಂದ ವ್ಯಾಸರಾಯ ಸಾವರಿಸಿಕೊಂಡು. ಅವನ ಮಾತು ಕೇಳಿ ಆತ ಸೀಟಿನ ಕೆಳಗೆ ಇಣುಕಿ ನೋಡಿದ. ಅಲ್ಲಿದ್ದುದ್ದು ಹಾಸಿಗೆಯೊಂದೇ. ಯಾವ ಮಾಯದಲ್ಲೋ ವ್ಯಾಸರಾಯ ಆ ಹಾಸಿಗೆಯೊಂದಿಗಿದ್ದ ಟ್ರಂಕನ್ನು ಮೂರ್ತಿಯ ಸೀಟಿನಡಿಯಲ್ಲಿ ದಬ್ಬಿದ್ದ. ವ್ಯಾಸರಾಯ ಕುಳಿತ ಸೀಟಿನ ಕೆಳಗೆ ಹಾಸಿಗೆಯೊಂದೇ ಇದ್ದದ್ದನ್ನು ನೋಡಿ ಆತ ಮಾತು ಪರೀಕ್ಷೆ ಎಲ್ಲವೂ ಮುಗಿಯಿತೆಂಬಂತೆ ಕಿಟಕಿಯತ್ತ ಹೋಗಿ ಹೊರಗೆ ತಲೆ ಹಾಕಿದ.